ಈ ಬಾರಿ ನಡೆಯಲಿರುವ ಲೋಕಸಭಾ ಚುನಾವಣೆಗೆ ನಾನು ಉಡುಪಿ ಚಿಕ್ಕಮಗಳೂರು ಮತಕ್ಷೇತ್ರದ ಬಿಜೆಪಿ ಪಕ್ಷದ ಟಿಕೆಟ್ ಆಕಾಂಕ್ಷಿಯಾಗಿದ್ದೇನೆ ಎಂದು ಪ್ರಜಾಪ್ರಭುತ್ವ ಉಳಿಸಿ ಆಂದೋಲನ ವೇದಿಕೆ ಕಾರ್ಯಕರ್ತರಾದ ನಾಗೇಶ್ ಅಂಗಿರಸ ಅವರು ಹೇಳಿದ್ದಾರೆ.
ನಮಸ್ಕಾರ ಆತ್ಮೀಯ ಮಾಧ್ಯಮ ಮಿತ್ರರೇ, ಕಳೆದ ಅಕ್ಟೋಬರ್ ತಿಂಗಳಲ್ಲಿ ನಾನು ಅನಿರೀಕ್ಷಿತವಾಗಿ ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನನಗೆ ಅವಕಾಶವನ್ನು ಕೊಡಿ ಅಂತ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಒಂದು ಪತ್ರವನ್ನು ಬರೆದಿದ್ದೆ. ಅದರ ಪ್ರತಿಯನ್ನು ಅಮಿತ್ ಶಾಜಿ ಅವರಿಗೂ ಮತ್ತು ನಡ್ಡಾ ಅವರಿಗೂ ಹಾಗೂ BL Santosh ಅವರಿಗೆ, ಜೊತೆಗೆ ರಾಜ್ಯ ಸಮಿತಿಯ ಪದಾಧಿಕಾರಿಗಳಿಗೆ ಮತ್ತು ಚಿಕ್ಕಮಗಳೂರು ಮತ್ತು ಉಡುಪಿ ಜಿಲ್ಲೆಯ ಅಧ್ಯಕ್ಷರು ಮತ್ತು ಆ ಒಂದು ಸಮಿತಿಗೆ ಅದನ್ನು ಸಲ್ಲಿಸಿ ಪತ್ರಿಕೆಗಳ ಮುಂದೆ ನಾನು ಮಾತಾಡಿದ್ದೆ. ಚಿಕ್ಕಮಗಳೂರಿನ ನಾವು ನಮ್ಮ ಬೆಳವಣಿಗೆ ಅಥವಾ ನಾವು ಇವತ್ತು ಏನಾದ್ರು ಗುರುತಿಸ್ಕೊಳ್ತೀವಿ ಅಂದರೆ ಅದಕ್ಕೆ ಕಾರಣ ಮಾಧ್ಯಮ ಮಿತ್ರರು. ಚಿಕ್ಕಮಗಳೂರಿನ ಮಾಧ್ಯಮಗಳು ನನ್ನ ಎಲ್ಲ ಸಾರ್ವಜನಿಕ ಜೀವನವನ್ನು ಅತ್ಯಂತ ಸ್ಫುಟವಾಗಿ ಗುರುತಿಸಿ ನಮ್ಮನ್ನು ಬೆಳೆಸಿದ್ದೆ. ಯಾಕೆಂದರೆ ನಾವು ಸಾಧಾರಣ ವ್ಯಕ್ತಿಗಳು, ಸಾಧಾರಣ ಕುಟುಂಬದ ಹಿನ್ನೆಲೆಯಿಂದ ಬಂದಂಥವರು. ಈಗ ನಾನು ಲೋಕಸಭಾ ಅಭ್ಯರ್ಥಿಯಾಗಿ ಕೇಳಿದ್ದು ಸಹ ನಾನು ಒಂದು 2-3 ದಶಕದಲ್ಲಿ ಮಾಡಿದ ಸಾರ್ವಜನಿಕ ಕೆಲಸದ ಆಧಾರದ ಮೇಲೆ. ಇವತ್ತು ನಾನು
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಲವು ವರ್ಷಗಳಿಂದ ನಾನು ನಿರಂತರವಾಗಿ ಸಾರ್ವಜನಿಕರ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿ ಹಲವು ಹೋರಾಟಗಳನ್ನು ಮಾಡಿಕೊಂಡು ಬಂದಿದ್ದೇನೆ. ನನ್ನ ಸಾರ್ವಜನಿಕ ಜೀವನದ ಅಳವಡಿಸಿಕೊಂಡ ಕ್ರಮ ಮತ್ತು ಸಾಮಾಜಿಕ ಕಾರ್ಯದ ಆಧಾರದ ಮೇಲೆ ಟಿಕೆಟ್ ನೀಡುವಂತೆ ಮನವಿ ಸಲ್ಲಿಸಿದ್ದೇನೆ ಎಂದು ಹೇಳಿದ್ದಾರೆ.
ಏನು ಆ ಭಾಗದ ಕರಾವಳಿ ಮತ್ತು ಮಲೆನಾಡು ಒಳಗೊಂಡಿರ್ತಕ್ಕಂಥ ಬಯಲುಸೀಮೆ ಮತ್ತು ಡ್ರೌಟ್ ಏನು ಬರಗಾಲ ಅಂತ ಈ ಮೂರ ಸಂಯುಕ್ತ ದೇಶದ ಏನು ವ್ಯವಸ್ಥೆ ಇದೆ ಅಷ್ಟು ಪ್ರಾಕೃತಿಕ ವ್ಯವಸ್ಥೆಗಳು ಈ ಒಂದು ಮತಕ್ಷೇತ್ರದಲ್ಲಿದೆ. ನಾನು ವಿಸ್ತೃತವಾಗಿ ಅಧ್ಯಯನ ಮಾಡಿದ್ದೇನೆ. ಇಲ್ಲಿರ್ತಕ್ಕಂಥ ಏನು ಮೈಕ್ರೋ ಕಮ್ಯುನಿಟಿ, ಹಿಂದೂ ಸಮಾಜದ ಸಣ್ಣ ಸಣ್ಣ ಸಮುದಾಯಗಳನ್ನು ಗುರುತಿಸಿ ಅವರ ಜೊತೆ ಅವರ ಬದುಕಿನ ಜೊತೆ ನಿಲ್ಲಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನನ್ನ ಹತ್ರ ಇದೆ. ಯಾಕೆಂದರೆ ನಾನು ಈಗಾಗಲೇ ನಕ್ಸಲ್ ಪೀಡಿತ ಪ್ರದೇಶಗಳಲ್ಲಿ ಹಾಗೂ ಗಿರಿಜನರ ಪ್ರದೇಶಗಳಲ್ಲಿ ಅಧ್ಯಯನ ಮಾಡಿ ಅನೇಕ ಕೆಲಸಗಳನ್ನು ನಾನು ಸಮಾಜದ ನೆರವಿನಿಂದ, ಪೂಜ್ಯ ಬೇಜಾವರ್ ಶ್ರೀಗಳ ನೆರವಿನಿಂದ ಹಾಗೂ ಮಾಧ್ಯಮಗಳ ನೆರವಿನಿಂದ ಮಾಡಿದ್ದೇನೆ. ಪರಿಸರದ ವಿಷಯದಲ್ಲಿ, ಪಶ್ಚಿಮ ಘಟ್ಟಗಳ ಸಂರಕ್ಷಣಾ ವಿಷಯದಲ್ಲಿ 6 ಏನು ಇವತ್ತು ತಮಿಳುನಾಡಿನ ಗುಜರಾತ್ವರೆಗೆ 6 ರಾಜ್ಯಗಳಲ್ಲಿ ಪರಿಸರ ಸಂಘಟನೆಯ ಜೊತೆಗೆ ನಿಕಟವಾಗಿ ಕೆಲಸ ಮಾಡಿದ್ದೇನೆ. ಮಾಧವ ಗಾಡ್ಗಿಲ್ ಜೊತೆಗೆ ಕೆಲಸವನ್ನು ಮಾಡಿದ್ದೇನೆ. ಹಾಗೆ ಅರಣ್ಯ ಒತ್ತುವರಿ ತೆರವು ಇರ್ಬೋದು, ವನ್ಯಪ್ರಾಣಿಗಳ ವಿಷಯ ಇರ್ಬೋದು, ಎಲ್ಲ ವಿಷಯದಲ್ಲೂ ಕೆಲಸವನ್ನು ಮಾಡೋದ್ರ ಜೊತೆಗೆ ಬಡವರ ಪರವಾಗಿ ಸದಾ ಧ್ವನಿ ಎತ್ತಿ ನಿಂತಿದ್ದೇವೆ. ಹಾಗೂ ಸಾಮಾಜಿಕ ಸಾಮರಸ್ಯ ಏನು ನ್ಯಾಷನಲ್ ಇಂಟಿಗ್ರಿಟಿ ಅಂತ ಹೇಳ್ತೀವೋ ಈ ವಿಷಯದಲ್ಲೂ ಸಹ ನಾವು ಕೆಲಸವನ್ನು ಮಾಡಿದ್ದೇವೆ. ಸಮಾಜದಲ್ಲಿ ಇರ್ತಕ್ಕಂಥ ಭಿನ್ನ ಒಡಕಿನ ಸನ್ನಿವೇಶವನ್ನು ಕೂಡಿಸುವಂಥ ಕೆಲಸ ಇವತ್ತು ಎಲ್ಲ ಕಮ್ಯುನಿಟಿ ಜೊತೆಗೆ ನನಗೆ ಸಹಯೋಗ ಇದೆ, ಬಾಂಧವ್ಯ ಇದೆ. ನಾವು ಹೃತ್ಪೂರ್ವಕವಾಗಿ ಕೆಲಸವನ್ನು ಮಾಡಿ ಒಂದು ಸಾಮಾಜಿಕ ವಿಶ್ವಾಸವನ್ನು ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದೀವಿ. ಗೋ ಸಂರಕ್ಷಣೆಯನ್ನು ಮಾಡ್ತಾ ಇದ್ದೇನೆ ಇವತ್ತು. ವಿಶೇಷವಾಗಿ ದೇಶಿ ಗೋ ಸಂರಕ್ಷಣೆಗೆ ಆದ್ಯತೆಯನ್ನು ನೀಡಿ ಗೋ ಆಧಾರಿತ ಕೃಷಿ ಮತ್ತು ಗೋ ಆಧಾರಿತ ಆರ್ಥಿಕತೆಯನ್ನು ಜಾಗೃತಿ ಮಾಡಬೇಕು ಅಂತ ನಾನು ಒಂದು ಯಜ್ಞವನ್ನೇ ಮಾಡ್ತಾ ಇದ್ದೇನೆ.
ಕಳೆದ ದಶಕದಿಂದ ನಡೆಸಿರ್ತಕ್ಕಂಥ ಏನು ಭಾರತೀಯ ದೇಸಿ ಗೋತಳಿ ಸಂರಕ್ಷಣಾ ಅಭಿಯಾನ ಏನಿದೆಯೋ ಅದರ ಒಂದು ಸಂಕ್ಷಿಪ್ತ ವಿವರವನ್ನು ನಾನು ಇವತ್ತು ತಮ್ಮ ಮುಂದೆ, ಮಾಧ್ಯಮದ ಮುಂದೆ ಇಡ್ತಾ ಇದ್ದೇನೆ. ಇದು ನಮ್ಮ ಗೋಶಾಲೆಯ ಉದ್ದೇಶ, ಅದರ ಚರಿತ್ರೆ, ನಂತರದಲ್ಲಿ ನಮ್ಮ ಒಂದು ಲೋಗೋ. ಇದನ್ನು ನಾನು ಕಾರುಣ್ಯಕ್ಕೆ ಹೆಸರಾಗಿರ್ತಕ್ಕಂಥ ಜೈನ ಮುನಿಗಳಿಂದ, ದಿಗಂಬರ ಜೈನ ಮುನಿಗಳಿಂದ ಓಪನ್ ಮಾಡಿಸಿದಂಥ ಒಂದು ಲೋಗೋ ಇದು. ಅದರ ಆದ್ಯತೆ, ನಮ್ಮ ಆದ್ಯತೆಯು ಸಹ ಇದನ್ನು ನಾವು ತೋರ್ಪಡಿಸಿದ್ವಿ, ಏನು ನಮ್ಮ ಉದ್ದೇಶ ಅಂತ. ಜೊತೆ ಜೊತೆಗೆ ನಾವು ಆಕ್ಸಿಡೆಂಟ್ ರೋಡಲ್ಲಿ ಬಿದ್ದಂಥ ಹಸುಗಳನ್ನು ವಿಶೇಷವಾಗಿ ಸಂರಕ್ಷಣೆ ಮಾಡೋದು ಆಗಲಿ, ಗೋ ಆಸ್ಪತ್ರೆಗೆ ಸಾಗಿಸುವುದಾಗಲಿ, ಇಂಥ ಕೆಲಸಗಳ ಬಗ್ಗೆ ಈ ಥರದ ಫೋಟೋಸ್ ಇದೆ ಇದರಲ್ಲಿ. ಎರಡನೇದಾಗಿ ಆರಕ್ಷಕ ಇಲಾಖೆಯವರು ಕಸಾಯಿಖಾನೆಗೆ ಹೋಗುವಂಥ ಹಸುಗಳು ಏನಿದೆಯೋ ಅದನ್ನು ಸಂರಕ್ಷಣೆ ಮಾಡಿ ತಾವು ತಂದು ಸಾಕು. ನನ್ನ ಹತ್ರ ಹೆಚ್ಚು ಕಡಿಮೆ ಒಂದು 80% ಅದೇ ಥರದ ಹಸುಗಳಿರೋದು. ಇದು ನಾವು court ಲ್ಲಿ ಪರ್ಮನೆಂಟ್ ಕಸ್ಟಡಿ ಕೊಡಿ ಅಂತ ಕೇಳಿ court ಲ್ಲಿ ಹೋರಾಟ ಮಾಡಿ ನಾವು ಇವತ್ತು ಬಿಡಿಸ್ಕೊಂಡು ಬಂದು ಸಾಕ್ತಾ ಇದ್ದೀವಿ. ಹಾಗೆ ಗೋ ಆಧಾರಿತ ಉತ್ಪನ್ನಗಳನ್ನು ಮಾಡೋದರ ಮೂಲಕ ಇವತ್ತು ಎರೆಹುಳ ಗೊಬ್ಬರ, ಇಟ್ಟಿಗೆ ಮತ್ತು ಗೋಬರ್ ಗ್ಯಾಸ್ ಏನಿದೆಯೋ ಅದು ಪೆಟ್ರೋಕೆಮಿಕಲ್ ಗ್ಯಾಸ್ ಥರ ಮನೆ ಮನೆಗೆ ಪೂರೈಸುವಂಥ ವ್ಯವಸ್ಥೆಯನ್ನು ಹುಟ್ಟುಹಾಕಬೇಕು ಅಂತ ಹೊರಟಿದ್ದೇವೆ. ಗೋವಿನಿಂದ ಲಾಭ ಇದೆ ಅಂತ ಸಮಾಜಕ್ಕೆ ತೋರಿಸಿ ತನ್ನಿಂತಾನೇ ಜನಗಳು ಗೋ ಸಾಕಲಿಕ್ಕೆ ಮುಂದೆ ಬರ್ತಾರೆ. ಗೋ ಆಧಾರಿತ ಕೃಷಿ ಮಾತ್ರ ಭಾರತವನ್ನು ಉಳಿಸುತ್ತೆ. ಭಾರತದ ಅಭಿವೃದ್ಧಿ ಅಂತ ಹೇಳಿದರೆ ಉಕ್ಕು ಕಬ್ಬಣ ಎಷ್ಟು ಮುಖ್ಯನೋ ಗೋವಿನ ಸಗಣಿಯು ಅಷ್ಟೇ ಮುಖ್ಯ. ಹಾಗಾಗಿ ಇವತ್ತು ನಮ್ಮ ಆದ್ಯತೆ ಗೋ ಆಧಾರಿತ ಕೃಷಿ, ಗೋ ಆಧಾರಿತವಾದ ಆರ್ಥಿಕತೆಯನ್ನು ಅಭಿವೃದ್ಧಿಪಡಿಸುವಂಥ ವ್ಯವಸ್ಥೆ.